ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಾಲ್ಕನೇ ತರಗತಿಯ English ವಿಷಯದ ಮೊದಲನೇ ಪಾಠವಾದಂತಹ Household Articles ಎಂಬ ಪಾಠದಲ್ಲಿ the clock of life ಅನ್ನುವಂತಹ ಪದ್ಯದ ಬಗ್ಗೆ ತಿಳಿಯೋಣ ಬನ್ನಿ ಮಕ್ಕಳೇ. ಮೊದಲಿಗೆ ಎಲ್ಲರೂ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿ ಈಗ unit one household articles ಇಂಗ್ಲಿಷಲ್ಲಿ ನಾಲ್ಕನೇ ತರಗತಿ ಇಂಗ್ಲಿಷ್ನಲ್ಲಿ ಮೊದಲನೇ ಪಾಠವಾದಂತಹ Household Articles. Household Articles ಅಂತಂದ್ರೆ ನಾವು ಮನೆಯಲ್ಲಿ ಬಳಸ್ತಕ್ಕಂತಹ ವಸ್ತುಗಳು. ದಿನನಿತ್ಯದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಹಲವಾರು ವಸ್ತುಗಳನ್ನ ಬಳಕೆ ಮಾಡ್ತೀವಿ ಅಲ್ವಾ ಮಕ್ಕಳೇ? ಹಾಗಾದ್ರೆ ಅವುಗಳ ಹೆಸರು ನಮಗೆ ಕನ್ನಡದಲ್ಲಿ ಗೊತ್ತು, ಇಂಗ್ಲಿಷ್ನಲ್ಲಿ ಗೊತ್ತಾಗ್ಬೇಕಲ್ವಾ? ಹಾಗಾಗಿ ನಾವು ಇಲ್ಲಿ ಏನ್ ಮಾಡ್ತೀವಿಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ವಸ್ತುಗಳಿಗೆ ಇಂಗ್ಲಿಷ್ನಲ್ಲಿ ಏನಂತ ಹೇಳ್ತಾರೆ ಅನ್ನೋದನ್ನ ಈ ಪಾಠದಲ್ಲಿ ನಾವು ನೋಡ್ತೀವಿ. ಅದೇ ರೀತಿ the clock of life the clock of life ಅಂತಂದ್ರೆ ನಮ್ಮ ಜೀವನವನ್ನ ಆ ಗಡಿಯಾರಕ್ಕೆ ಏನ್ ಮಾಡಿದಾರೆಪ್ಪ ಅಂತಂದ್ರೆ ಇಲ್ಲಿ ಹೋಲಿಕೆಯನ್ನ ಮಾಡಿದ್ದಾರೆ. ಈ ಪೊಯಮನ್ನ, ಈ ಪದ್ಯವನ್ನ ಬರೆದಂತ ಕವಿ ಯಾರಪ್ಪ ಅಂತಂದ್ರೆ ರಾಬರ್ಟ್ ಎಚ್ ಸ್ಮಿತ್. ಈ ರಾಬರ್ಟ್ ಎಚ್ ಸ್ಮಿತ್ ಅನ್ನುವಂತಹ ಕವಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಜೀವನವನ್ನ ಗಡಿಯಾರಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಹೋಲಿಕೆಯನ್ನ ಮಾಡಿದ್ದಾರೆ. ಈಗ ನಾವು ಈ ಪಾಠದಲ್ಲಿ ಬರ್ತಕ್ಕಂತಹ ಹೊಸ ಪದಗಳ ಅರ್ಥ ಅಂತಂದ್ರೆ ನ್ಯೂ ವರ್ಡ್ಸ್ ಬಗ್ಗೆ ತಿಳಿಯೋಣ ಬನ್ನಿ ಮಕ್ಕಳೇ. ಕ್ಲಾಕ್, ಕ್ಲಾಕ್ ಅಂತಂದ್ರೆ ಗಡಿಯಾರ, ಲೈಫ್ ಅಂತಂದ್ರೆ ಜೀವ ಅಥವಾ ಜೀವನ, ವೂಂಡ್ ಅಂತಂದ್ರೆ ಗಾಯ, ಅದೇ ರೀತಿ ಸ್ಟಾಪ್ ಅಂತಂದ್ರೆ ನಿಲ್ಲು, ಟೆಲ್ ಅಂತಂದ್ರೆ ಹೇಳು ಅಂತ ಅರ್ಥ ಆಗುತ್ತೆ, ಅರ್ಲಿ ಅಂತಂದ್ರೆ ಬೇಗ, ಅವರ್ ಅಂತಂದ್ರೆ ಗಂಟೆ, ವೆಲ್ತ್ ಅಂತಂದ್ರೆ ಸಂಪತ್ತು, ಇಂಡೀಡ್ ಅಂತಂದ್ರೆ ನಿಜವಾಗಿ, ಹೆಲ್ತ್ ಅಂತಂದ್ರೆ ಆರೋಗ್ಯ, ಲೂಸ್ ಅಂತಂದ್ರೆ ಕಳೆದುಕೋ, ಸೋಲ್ ಅಂತಂದ್ರೆ ಆತ್ಮ, ಲಾಸ್ ಅಂತಂದ್ರೆ ನಾಶ ಅಥವಾ ಸೋಲು, ಲವ್ ಅಂತಂದ್ರೆ ಪ್ರೀತಿ, ಟಾಯ್ಲ್ ಅಂತಂದ್ರೆ ದುಡಿ ಮತ್ತು ಶ್ರಮ ಪಡುವಂತಹ ಅರ್ಥವನ್ನ ನೀಡುತ್ತೆ ಮಕ್ಕಳೇ. ಇಲ್ಲಿ ಈ ಪೊಯಂನಲ್ಲಿ, ಈ ಪದ್ಯದಲ್ಲಿ ಏನಪ್ಪಾ ಅಂತಂದ್ರೆ ಇಷ್ಟೆಲ್ಲಾ ನ್ಯೂ ವರ್ಡ್ಸ್ ಗಳ ಬರ್ತವೆ ಮಕ್ಕಳೇ. ಇಷ್ಟು ನ್ಯೂ ವರ್ಡ್ಸ್ ಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಏನಾಗುತ್ತೆ, ಪಾಠ ಚೆನ್ನಾಗಿ ನಿಮ್ಗ ಅರ್ಥ ಆಗುತ್ತೆ ಮಕ್ಕಳೇ. ಇಲ್ಲಿ ನೋಡೋಣ ಬನ್ನಿ ಮಕ್ಕಳೇ ಈಗ ಪಾಠವನ್ನ. The clock of life is wound but once, and no man has the power to tell just when the hands will stop, at late or early hour. To lose one's wealth is sad indeed, to lose one's health is more, to lose one's soul is such a loss that no man can restore. Today only is our own, so live, love and toil with a will, for the clock may soon be still. ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಮಕ್ಕಳೇ, ಇಲ್ಲಿ ಕವಿ ಆದಂತ ರಾಬರ್ಟ್ ಎಚ್ ಸ್ಮಿತ್ ಅವರು ಏನ್ ಮಾಡ್ತಿದ್ದಾರೆ ಅಂತ ಅಂತಂದ್ರೆ ನಮ್ಮ ಜೀವನವನ್ನ ನಮ್ಮ ಜೀವನವನ್ನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಗಡಿಯಾರಕ್ಕೆ ಹೋಲಿಕೆಯನ್ನ ಮಾಡ್ತಿದ್ದಾರೆ. ಗಡಿಯಾರ ಯಾವ ರೀತಿಯಾಗಿ ತಿರುಗುತ್ತದೆಯೋ ಅದೇ ರೀತಿ ಕೂಡ ನಮ್ಮ ಜೀವನ ಚಕ್ರ ಏನಾಗಿರ್ತತಿ, ಸದಾ ತಿರುಗುತ್ತಾ ಇರ್ತದೆ ಮಕ್ಕಳೇ. ಒಮ್ಮೆ ಆ ಗಡಿಯಾರದಲ್ಲಿ ಶೆಲ್ ಅಂತಂದ್ರೆ ಆ ಗಂಟೆಯನ್ನ ತೋರಿಸುವಂತಹ ಶೆಲ್ ಹಾಕಿದಾಗಲೇ ಮಾತ್ರ ಅವು ಚಾಲು ಇರ್ತವೆ ಇಲ್ವೋ ಮಕ್ಕಳೇ?
ಅಲ್ವಾ?
ಗಡಿಯಾರ ಯಾವ ರೀತಿ ಇರುತ್ತೆ ಮಕ್ಕಳೇ?
ದುಂಡಾಗಿರುತ್ತೆ, ಚೌಕಾಗಿರುತ್ತೆ, ಹಲವಾರು ವಿಧಗಳಲ್ಲಿ ಇರುತ್ತೆ ಅಲ್ವಾ ಮಕ್ಕಳೇ? ಆದರೆ ಅವು ತೋರಿಸುವಂತ ಟೈಮ್ ಏನಾಗಿರುತ್ತೆ? ಒಂದೇ ಆಗಿರ್ತದೆ ಅಲ್ವಾ ಮಕ್ಕಳೇ? ಪ್ರತಿಯೊಂದು ಗಡಿಯಾರದಲ್ಲಿ ಕೂಡ ಟೈಮ್ ಏನಾಗಿರುತ್ತೆ? ಒಂದೇ ಆಗಿರುತ್ತೆ. ಮುಳ್ಳುಗಳೇ ಕೂಡ ಏನಿರ್ತಾವಪ್ಪ ಅಂತಂದ್ರೆ ಎಲ್ಲ ಗಡಿಯಾರದಲ್ಲಿಯೂ ಕೂಡ ಒಂದೇ ಆಗಿರುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ನಾವೀಗ ಪೋಯಮ್ ಅತ್ತ ಬರೋಣ ನೋಡಿ ಮಕ್ಕಳೇ. The clock of life is wound but once and no man has the power to tell just when the hands will stop. ಇಲ್ಲಿ ನಮ್ಮ ಜೀವನವನ್ನ ಕವಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಗಡಿಯಾರಕ್ಕೆ ಹೋಲಿಕೆಯನ್ನ ಮಾಡ್ತಾರೆ. ನಮ್ಮ ಜೀವನದಲ್ಲಿ ಹಲವಾರು ನೋವುಗಳು ಬರುತ್ತವೆ, ಆ ಖುಷಿನೂ ಕೂಡ ಬರುತ್ತೆ ಅಲ್ವಾ? ಆದ್ರೆ ನಾವು ನಮಗೆ ನೋವಾಗಿದೆ ಅಂತ ಬರೇ ಅದನ್ನೇ ಚಿಂತೆ ಮಾಡ್ತಾ ಕೂತ್ರೆ ಏನಾಗುತ್ತೆ? ನಾವು ಚಿಂತೆಯಲ್ಲೇ ಜೀವನವನ್ನ ಕಳೆದು ಬಿಡಬೇಕಾಗತ್ತೆ ಅಲ್ವಾ ಮಕ್ಕಳೇ? ಹಾಗಾಗಿ ನಾವ್ ಏನ್ ಮಾಡ್ಬೇಕು? ಸದಾ ನಗ್ನಗ್ತಾ ಇರಬೇಕು. ಆ ಆಗಿ ಹೋಗಿದ್ದನ್ನ ಮರೆತು ಮುಂದೆ ಏನಾಗಬೇಕಾಗಿದೆಯೋ ಅದನ್ನ ನಾವೇನ್ ಮಾಡ್ಬೇಕು ಮಕ್ಕಳೇ? ಅದರತ್ತ ಗಮನವನ್ನ ನೀಡಬೇಕಾಗತ್ತೆ ಮಕ್ಕಳೇ. ಬರೇ ಹಿಂದಾದಂತಹ ಕೆಟ್ಟ ಘಟನೆಗಳನ್ನ ಯೋಚಿಸುತ್ತಾ ಕೂತ್ರೆ ಏನಾಗುತ್ತೆ? ನಮ್ಮ ಜೀವನವನ್ನ ನಾವೇನ್ ಮಾಡಬೇಕಾಗತ್ತೆ? ನಾಶ ಮಾಡ್ಕೊಂಡಾಗತ್ತೆ ಅಲ್ವಾ? ಅದೇ ರೀತಿ ಇಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ ಕವಿ, I no man has the power to tell just when the hands will stop. ಗಡಿಯಾರದ ಮುಳ್ಳುಗಳು ಯಾವಾಗ ನಿಂತು ಹೋಗುತ್ತವೆ ಅಂತ ಯಾರಿಗೂ ಗೊತ್ತಿಲ್ಲ ಮಕ್ಕಳೇ. ಆ ಶೆಲ್ ಯಾವಾಗ ಮುಗಿತೆ ಆವಾಗ ತಾನೇ ಗಡಿಯಾರದ ಮುಳ್ಳುಗಳು ನಿಲ್ಲುತ್ತೆ ಅಲ್ವಾ ಮಕ್ಕಳೇ? ಹೌದು, ಗಡಿಯಾರದ ಶೆಲ್ಗಳು ನಿಂತಾಗ ಮಾತ್ರ ಏನಾಗತ್ತಪ್ಪ ಅಂತಂದ್ರೆ ಆ ಮುಳ್ಳುಗಳು ಕೂಡ ಟೈಮ್ ಅನ್ನ ತೋರ್ಸೋದನ್ನ ನಿಲ್ಲಿಸ್ತವೆ. ಹಾಗೆ ನಮ್ಮ ಜೀವನ ಕೂಡ ಏನಪ್ಪಾ ಅಂತಂದ್ರೆ ನಾವು ಯಾವಾಗ ನಮ್ಮ ಮರಣ ಬರುತ್ತೆ ಅನ್ನೋದನ್ನ ಯಾರಿಂದನೂ ಹೇಳಕ್ ಸಾಧ್ಯ ಇಲ್ಲ. ನಮ್ಮ ಮನುಷ್ಯರಿಗೂ ಕೂಡ ಏನಾಗೋದಿಲ್ಲ, ಅದ ಗೊತ್ತಾಗೋದಿಲ್ಲ ಮಕ್ಕಳೇ, ಹೌದಲ್ವಾ? ನಾವು ಇವತ್ತೇ ಸಾಯ್ಬೋದು ಅಥವಾ ನಾಳೆ ಸಾಯ್ಬೋದು, ಅಥವಾ ಇನ್ನೂ ಒಂದು ವರ್ಷ ಬಿಟ್ಟು ಸಾಯ್ಬೋದು, ಹತ್ತು ವರ್ಷ ಬಿಟ್ಟು ಸಾಯ್ಬೋದು, ಹೌದಲ್ವಾ ಮಕ್ಕಳೇ? ಅದನ್ನ ಯಾರಿಂದಲೂ ಕೂಡ ಏನಾಗೋದಿಲ್ಲ, ಹೇಳಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ ಮಕ್ಕಳೇ, at late or early hour. ಇಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ ನಾವು ಮುಂಚಿತವಾಗಿ ಸಾಯ್ಬೋದು ಅಥವಾ ಲೇಟಾಗಿ ಸಾಯ್ಬೋದು. ಅಂತಂದ್ರೆ ನಮ್ಮ ಆಯಸ್ಸು ಮುಗಿದ ತಕ್ಷಣ ನಾವೇನ ಮಾಡುತ್ತೇವೆ? ಮರಣವನ್ನು ಹೊಂದಬೇಕಾಗತ್ತೆ ಅಲ್ವಾ ಮಕ್ಕಳೇ? ಅದು ಬೇಗನೆ ಆಗಿರ್ಬಹುದು ಅಥವಾ ಲೇಟಾಗಿಯೂ ಕೂಡ ಆಗಿರಬಹುದು. To lose one's wealth is sad indeed. ನಾವು ಸಂಪತ್ತನ್ನ ಗಳಿಕೆ ಮಾಡ್ತೀವಿ ಅಲ್ವಾ? ಮನೆಯ ಆಸ್ತಿ, ಸಂಪತ್ತು, ಹಣ ಎಲ್ಲವನ್ನ ಗಳಿಕೆ ಮಾಡ್ತೀವಿ. ಆದ್ರೆ ಅದನ್ನ ಒಂದು ಸಾರಿ ಕಳ್ಕೊಂಡ್ರೆ ಏನಾಗುತ್ತೆ? ನಮಗೆ ಬೇಜಾರಾಗುತ್ತೆ ಅಲ್ವಾ? ಒಂದು ವಾರ ಆಗ್ಬಹುದು, ಒಂದ್ ತಿಂಗಳಾಗಬಹುದು. ಅದರಿಂದ ಆಚೆ ಬರೋಕ್ಕೆ ನಮಗೆ ಸ್ವಲ್ಪ ಟೈಮ್ ತಗುತ್ತೆ ಅಲ್ವಾ ಮಕ್ಕಳೇ? ಹೌದಲ್ವಾ? ಆದ್ರೆ ಈ ಸಂಪತ್ತನ್ನ ಕಳೆದುಕೊಂಡ್ರೆ ನಮಗೆ ಬೇಜಾರಾಗುತ್ತೆ ಅಷ್ಟೇ. ಆದ್ರೆ to lose one's health is more. But ನಾವು ನಮ್ಮ ಆರೋಗ್ಯವನ್ನ ಕಳೆದುಕೊಂಡ್ರೆ ಏನಾಗುತ್ತೆ? ಅದನ್ನ ಮರಳಿ ಪಡೆಯಕ್ಕಾಗಲ್ಲ ಮಕ್ಕಳೇ, ಹೌದಲ್ವಾ? ಈಗ ನೋಡಿ ಮಕ್ಕಳೇ, ನಾವು ರಸ್ತೆಯನ್ನ ದಾಟುವಾಗ ನಿಧಾನವಾಗಿ ದಾಟ್ಬೇಕಲ್ವಾ? ಆ ಕಡೆ ಈ ಕಡೆ ವಾಹನಗಳನ್ನ ನೋಡಿಕೊಂಡು ದಾಟ್ಬೇಕಾಗತ್ತೆ ಅಲ್ವಾ? ಅಕಸ್ಮಾತ್ ಆಗಿ ನಾವು ಬ್ಯಾರೆ ಯೋಚನೆಯಲ್ಲಿ ಇದ್ದು ಹಾಗೆ ನಡ್ಕೋತಾ ಹೋದ್ರೆ ಏನಾಗುತ್ತೆ ಮಕ್ಕಳೇ? ವಾಹನಗಳು ಬಂದು ನಮಗೆ ಅಪಘಾತವನ್ನ ಮಾಡುತ್ತೆ ಅಲ್ವಾ? ಆಗ ನಮ್ಮ ಕೈ ಕಾಲು ಮುರ್ಕೊಂಡು ಹೋದ್ರೆ ಏನಾಗುತ್ತೆ? ಅದನ್ನ ಮೊದಲೇ ತರ ಮಾಡಕ್ಕೆ ಆಗಲ್ಲ, ಜೋಡಿಸ್ಬೋದು ಅಷ್ಟೇ. ಆದ್ರೆ ನಮ್ಮ ದೇವರು ಕೊಟ್ಟ ರೀತಿಯಲ್ಲಿ ಮೊದಲೇ ತರ ಆಗಕ್ಕೆ ಆಗದ್ ಸಾಧ್ಯ ಆಗೋದಿಲ್ಲ ಅಲ್ವಾ ಮಕ್ಕಳೇ? ಆದ್ದರಿಂದ ಏನಪ್ಪಾ ಅಂತಂದ್ರೆ ನಾವು ಸಂಪತ್ತು ಹಣವನ್ನ ಕಳ್ಕೊಂಡ್ರೆ ನಾವು ಮತ್ತೆ ಗಳಿಸಬಹುದು, ಆದ್ರೆ ಆರೋಗ್ಯವನ್ನ ನಮ್ಮಿಂದ ಪಡೆದುಕೊಳ್ಳಕ್ಕೆ ಆಗಲ್ಲ ಮಕ್ಕಳೇ. ಹಾಗಾಗಿ ನಾವೇನಾಗಿರ್ಬೇಕು? ಹುಷಾರಾಗಿ ನಮ್ಮ ಆರೋಗ್ಯವನ್ನ ನಾವೇನ್ ಮಾಡ್ಬೇಕು? ಕಾಪಾಡ್ಕೊಂಡು ಹೋಗ್ಬೇಕು. ಒಳ್ಳೆ ಒಳ್ಳೆಯ ಆಹಾರಗಳನ್ನ ಸೇವಿಸಬೇಕು. ಪೌಷ್ಟಿಕಯುತವಾದಂತ ಆಹಾರವನ್ನ ಏನ್ ಮಾಡ್ಬೇಕು ಮಕ್ಕಳೇ? ನಾವು ದಿನಲೂ ಸೇವಿಸಬೇಕು. To lose one's soul is such a loss. ಅದೇ ರೀತಿ ಮಕ್ಕಳೇ, ನಾವು ಮರಣವನ್ನ ಹೊಂದಿದ ನಂತರ ಏನಾಗುತ್ತೆ? ನಮ್ಮ ದೇಹವನ್ನ ಬಿಟ್ಟ ಆತ್ಮ ಹೋಗ್ಬಿಡುತ್ತೆ ಅಲ್ವಾ ಮಕ್ಕಳೇ? ಹಾಗಾಗಿ ಆ ಆತ್ಮವನ್ನ ನಮಗೆ ಮತ್ತೆ ತಂದು ನಮ್ಮ ದೇಹವನ್ನ ಸೇರಿಸಲಿಕ್ಕೆ ಆಗಲ್ವಾ? ಆಗೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು? ಇರುವಷ್ಟು ದಿನ ಏನ್ ಮಾಡ್ಬೇಕು? ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಎಲ್ಲರನ್ನ ಪ್ರೀತಿಯಿಂದ ನೋಡ್ಕೋಬೇಕು. ಅದೇ ರೀತಿ ಏನಪ್ಪಾ ಅಂತಂದ್ರೆ ಇಲ್ಲಿ ಕವಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಆತ್ಮ ಒಂದ್ಸಲ ನಮ್ಮ ದೇಹವನ್ನ ಬಿಟ್ಟು ಹೋದ್ರೆ ಮರಳಿ ಅದನ್ನ ನಾವು ನಮ್ಮ ದೇಹಕ್ಕೆ ಸೇರಿಸಲಿಕ್ಕೆ ಆಗೋದಿಲ್ಲ ಮಕ್ಕಳೇ, ಹೌದಲ್ವಾ? That no man can restore. ಈಗ ಹೇಳಿದ್ನಲ್ಲ ಮಕ್ಕಳೇ, ಆತ್ಮವನ್ನ ಕಳೆದುಕೊಂಡ್ರೆ ಒಳ್ಳೆ ಆತ್ಮವನ್ನ ನಮ್ಮ ದೇಹಕ್ಕೆ ಸೇರಿಸಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ. Today only is our own. ಇವತ್ತನ್ನೋದು, ಈ ಕ್ಷಣ ಅನ್ನೋದು ಮಾತ್ರ ಏನು ಮಕ್ಕಳೇ? ನಮ್ಮದು. ಇನ್ನೂ ಒಂದು ಒಂದು ತಾಸು ಅಥವಾ ಒಂದು ಎರಡು ಗಂಟೆ ಬಿಟ್ಟು, ಒಂದು ದಿನ ಬಿಟ್ಟು ನೋಡಿದ ನಂತರ ಏನಾಗುತ್ತೆ? ಆ ದಿನಗಳು ಹಾಗೆ ಇರ್ತವೆ, ಆದ್ರೆ ನಮ್ಮ ಖುಷಿಯಲ್ಲಿ ಏನಾಗುತ್ತೆ? ನಿರಂತರ ಬದಲಾವಣೆ ಆಗ್ತಿರ್ತದೆ ಅಲ್ವಾ? ಈ ಒಂದು ಗಂಟೆ ಹಿಂದೆ ನಾವು ಖುಷಿ ಖುಷಿಯಾಗಿರ್ತೀವಿ, ಅದೇ ಒಂದು ಗಂಟೆ ನಂತರ ಏನಾಗ್ತೀವಿ? ಮತ್ತೆ ನಮಗೆ ನೋವಾಗುತ್ತೆ ಅಲ್ವಾ? ಇದು ಜೀವನ ಪೂರ್ತಿ ಇದು ಇದ್ದದ್ದೇ. ಆದ್ರೆ ನಾವು ಏನ್ ಮಾಡ್ಬೇಕು? ಆ ಜೀವನವನ್ನ ಸುಖವಾಗಿ ಸಂತೋಷವಾಗಿ ಕಳೆಯಬೇಕು. ಇವತ್ತು ಅನ್ನೋದು ಮಾತ್ರ ನಮ್ಮದು ಅಂತಂದ್ರೆ ಒಂದು ಗಂಟೆ ಬಿಟ್ಟ ನಂತರ ನಾವು ಮರಣವನ್ನ ಹೊಂದಬಹುದು, ಅಥವಾ ಒಂದು ದಿನ ಬಿಟ್ಟ ನಂತರ ಮರಣವನ್ನ ಹೊಂದಬಹುದು. ಇದನ್ನ ಯಾರಿಂದಲೂ ಕೂಡ ಹೇಳಕ್ ಸಾಧ್ಯ ಇಲ್ಲ. ಹಾಗಾಗಿ ನಾವು ಈ ಕ್ಷಣ, ಈ ದಿನ ಅದವನ್ನ ಏನ್ ಮಾಡ್ಬೇಕು? ನಮ್ಮದಂತ ಹೇಳಿ ತಿಳ್ಕೊಂಡು ನಾವ್ ಏನ್ ಮಾಡ್ಬೇಕು ಮಕ್ಕಳೇ? ಜೀವಿಸಬೇಕು. So live, love and toil with the will. ನಾವು ಇರುವಷ್ಟು ದಿನ ಏನ್ ಮಾಡ್ಬೇಕು? ನಮ್ಮ ಆರೋಗ್ಯವನ್ನ ಕಾಪಾಡಿಕೊಂಡು ನಮಗೆ ಬೇಕಾದಂತಹ ಪೌಷ್ಟಿಕದ ಆಹಾರವನ್ನ ನಾವು ಪಡಿಬೇಕಲ್ವಾ? ಆಹಾರವನ್ನ ಪಡಿಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಮಕ್ಕಳೇ? ಹೌದು, ಕೆಲಸವನ್ನ ಮಾಡ್ಬೇಕಲ್ವಾ? ಶ್ರಮ ಪಟ್ಟು ನಾವೇನ್ ಮಾಡ್ಬೇಕು? ಕೆಲಸವನ್ನ ಮಾಡ್ಬೇಕು. ಕೆಲಸ ಮಾಡಿದಾಗ ಮಾತ್ರ ಏನಾಗುತ್ತೆ ಮಕ್ಕಳೇ? ನಮಗೆ ಆಹಾರ ದೊರೆಯುತ್ತದೆ ಅಲ್ವಾ? ಹಾಗಾಗಿ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿ, ಅದೇ ರೀತಿ ನಾವು ಇರುವಷ್ಟು ದಿನ ಎಲ್ಲರನ್ನ ಪ್ರೀತಿಯಿಂದ ನೋಡು ಎಲ್ಲರ ಪ್ರೀತಿಯಿಂದ ನೋಡುತ್ತಾ, ಎಲ್ಲರ ಜೊತೆ ಪ್ರೀತಿ ಸಂತೋಷದಿಂದ ಇರುತ್ತಾ ಏನ್ ಮಾಡ್ಬೇಕು? ಕಾಲವನ್ನ ಕಳಿಬೇಕು ಮಕ್ಕಳೇ. For the clock may soon be still. ನಮ್ಮ ಜೀವನದ ಗಡಿಯಾರ ಯಾವಾಗ ನಿಂತು ಹೋಗುತ್ತೆ ಅಂತ ಹೇಳಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಹಾಗಾಗಿ ನಾವು ಇರುವಷ್ಟು ದಿನ ಎಲ್ಲರೊಂದಿಗೆ ಏನ್ ಮಾಡ್ಬೇಕು? ಪ್ರೀತಿಯಿಂದ ಖುಷಿಯಿಂದ ನಗ್ನಗ್ತಾ ಇರ್ಬೇಕು. ಹೌದಲ್ವಾ ಮಕ್ಕಳೇ? ಎಲ್ಲರೂ ಇರ್ತೀರಾ ತಾನೇ? ಹೌದಲ್ವಾ? Okay, thank you.